ತಮಗೆ ತಿಳಿದಂತೆ ಕಳೆದ ಒಂದು ವಾರದಿಂದ ಚಿಂತಾಮಣಿ ನಗರಸಭೆಯ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಸಮ್ಮುಖದಲ್ಲಿ ಮಾನ್ಯ ಉನ್ನತ ಸಚಿವರ ಒಂದು ಮಾರ್ಗದರ್ಶನದಂತೆ ನಮ್ಮ ಪೌರಾಯುಕ್ತರಾದ ಜೆ.ಎನ್. ಚಲಪತಿಯವರ ಸಹಕಾರದೊಂದಿಗೆ ಎಲ್ಲ ನಗರಸಭೆಯ ಅಧಿಕಾರಿ ವರ್ಗದವರು, ಪೊಲೀಸ್ ಸಿಬ್ಬಂದಿಗಳವರು, ನಮ್ಮ DYSP ಅವರ ಮುರಳೀಧರ್ ಅವರ ನೇತೃತ್ವದಲ್ಲಿ, ಟೌನ್ ಇನ್ಸ್ಪೆಕ್ಟರ್ ಆದ ವಿಜಯ್ ಕುಮಾರ್ ಸರ್ ಅವರ ನೇತೃತ್ವದಲ್ಲಿ ಫುಟ್ಪಾತ್ ಕಾರ್ಯಾಚರಣೆ, ಒತ್ತುವರಿ ತೆರವುಗೊಳಿಸುವ ಕಾರ್ಯಾಚರಣೆ ನಡೆದಿದೆ. ಇದರ ಮೂಲ ಉದ್ದೇಶ ಏನಂದರೆ, ತಮ್ಮೆಲ್ಲರಿಗೂ ಮಾಧ್ಯಮದಲ್ಲಿ ಈಗಾಗಲೇ ನೀವು ನೋಡಿದ್ದೀರಿ. ಕಳೆದ ಒಂದು ತಿಂಗಳ ಹಿಂದೆ ಆದರ್ಶ ಟಾಕೀಸ್ ಎದುರುಗಡೆ ನಾಗ್ತೇನಹಳ್ಳಿಯ ಒಂದು ನವ ದಂಪತಿಗಳು, ಅಂದರೆ ಸಾರಿ, ಅವರು ಒಂದು ಗಂಡ ಹೆಂಡತಿ ಸತ್ತೋಗ್ತಾರೆ. ಏನು ಅಂದರೆ ಅವ್ರ ಹಿಂದೆ ಗಾಡಿಯಲ್ಲಿ ಬರ್ತಾರೆ, ಒಂದು ಟೂ ವೀಲರ್ ಅಡ್ಡ ನಿಂತಿರುತ್ತೆ. ಆ ಟೂ ವೀಲರ್ ಅಡ್ಡ ನಿಂತಿದ್ದೊಂದು ಅದನ್ನು ಸೈಡ್ ಮಾಡೋಕ್ಕಾಗದೆ ಬಸ್ಸಿನ ಹಿಂದಿನ ಚಕ್ರಕ್ಕೆ ತಲೆ ಕೊಟ್ಟು ಸತ್ತೋಗ್ತಾರೆ. ಅದ್ರ ಹಿಂದೆ ಚೇಳೂರು ರೋಡಲ್ಲಿ, ಈಗ ಚೇಳೂರು ರೋಡಲ್ಲಿ ಕಳೆದ ವರ್ಷದಲ್ಲಿ ಶಂಶೆಟ್ಟಹಳ್ಳಿಯ ಪೆಟ್ರೋಲ್ ನಯಾಜ್ ಅವ್ರ ಮಗ ಒಬ್ಬ ಬಸ್ಸಲ್ಲಿ ಆತ್ಮ ಒಬ್ಬನು ತೀರ್ಕೊಂಡ್ಬಿಡ್ತಾನೆ. ಇದೇ ಕೋಲಾರ ರೋಡಲ್ಲಿ, ಇದೇ ಸಾರಿ ಕೋಲಾರ ರೋಡಲ್ಲಿ ಮದೀನಾ ಮಸೀದಿ ಈ ಕಡೆಗೆ TSM Madina office ಹತ್ರ ಒಬ್ಬ ಕಳೆದ ವರ್ಷದಲ್ಲೇ ಅಲ್ಲಿ ಒಬ್ಬ ಒಂದು ಸಾವಾಗುತ್ತೆ. ಚೇಳೂರು ರಸ್ತೆಯಲ್ಲಿರುವ ಕಿಸಾನ್ ಫ್ಯಾಕ್ಟರಿ ಎದುರುಗಡೆ ಕಳೆದ ವರ್ಷ ನನ್ನ ಸ್ನೇಹಿತ ತಜ್ಜೂರವರ ಮಾವ ಆ ಕಡೆಯಿಂದ ಬಂದಾಗ ಟಾಟಾ ಸುಮೋ ರೋಡಲ್ಲಿ ನಿಂತರು ಟಾಟಾ ಸುಮೋ ಡೋರ್ ಓಪನ್ ಮಾಡಿದಾಗ ಅದು ಬಿದ್ದು ಕೈ ಆಪರೇಷನ್ ಆಗುತ್ತೆ. ತಾವು ನೋಡಿರ್ಬೋದು, ಹಿಂದಿನ ಅವಧಿಯಲ್ಲಿ ಇದೇ ಅಂಜಲಿ ಟಾಕೀಸ್, ಅಂಜಲಿ ಚಿತ್ರಮಂದಿರ ಎದುರುಗಡೆ ಒಬ್ಬ TC, KSRTC TC ಆತನ ಮಗಳು ಬಹಳ ಒಳ್ಳೆ ವಿದ್ಯಾವಂತರಿದ್ದರು. ಕೆಲಸ ನಡೀತಾ ಇದ್ದ, ಕಾಮಗಾರಿ ನಡೀತಾ ಇದ್ದಾಗ ಸೈಕಲಲ್ಲಿ ಬಂದ್ಬಿಟ್ಟು ಆ ಸ್ಪ್ಲಿಟ್ ಆಗಿಬಿಟ್ಟು ಬಿಟ್ಬಿಟ್ಟು ಬಸ್ ಕೆಳಗಡೆ ನಗರ ಭಾಗದಲ್ಲಿ ಜೀವ ಹೋಗಿರೋದು. ಇತ್ತೀಚೆಗೆ ಕಳೆದ ತಿಂಗಳು, 2 ತಿಂಗಳ ಹಿಂದೆ ಅಸದ್ ಗೌರ್ಮೆಂಟ್ ಹಾಸ್ಪಿಟಲ್ ಎದುರುಗಡೆ, ಡಾಕ್ಟರ್ ಸಫ್ದರ್ ಬೇಗ್ ಹಾಸ್ಪಿಟಲ್ ಎದುರುಗಡೆಯಿಂದ ಹಿಡಿದು ಒಂದು ಕಾರು ಅಪ್ ಟು ಆದರ್ಶ ಟಾಕೀಸ್ವರೆಗೂ ಫುಟ್ಪಾತಲ್ಲಿರೋ ಎಲ್ಲ ಗಾಡಿಗಳನ್ನು ಹೊಡ್ಕೊಂಡು ಒಬ್ಬ ಅಜ್ಜಿಗೆ, ಆಟೋ ಡ್ರೈವರ್ ಒಬ್ಬ ಅಜ್ಜಿಗೆ ಅಲ್ಲಿ ಹೋಗ್ಬಿಟ್ಟು ಆದರ್ಶ ಟಾಕೀಸ್ ಹತ್ರ ಹೊಡಿತಾನೆ. ಆ ಅಜ್ಜಿದು ಜೀವ ಹೋಗುತ್ತೆ. ಈ ಎಲ್ಲ ಜೀವಗಳನ್ನು ಹೋಗಿರೋದು ಚಿಂತಾಮಣಿಯಲ್ಲಿರುವ ಫುಟ್ಪಾತ್ನಲ್ಲಿ ಏನು ಗಾಡಿಗಳು ನಿಲ್ಲಿಸಿ ಸಂಚಾರಕ್ಕೆ ಅಡ್ಡಿಪಡಿಸ್ತಾರೆ, ಅದೊಂದೇ ಒಂದು ಕಾರಣಕ್ಕೆ. ತಮ್ಮಲ್ಲಿ ವರ್ತಕರಲ್ಲಿ ಒಂದು ಮನವಿ ಮಾಡ್ಕೊತೀನಿ, ಆ ಜೀವಗಳೆಲ್ಲವೂ ನಮ್ಮ ಮನೆಯಲ್ಲಿ ಒಂದು ಜೀವ ಅಂತ ತಿಳ್ಕೊಬೇಕು ನಾವು ಇವತ್ತು. ಆ ಜೀವ ಹಾನಿ ಆಗಿರೋದನ್ನ ಆ ಮನೆಗಳಿಗೆ ಆ ನಷ್ಟವನ್ನು ನಾವು ಯಾವುದೇ ಕಾರಣಕ್ಕೂ ನಾವು ಆ ನಷ್ಟವನ್ನು ನಾವು ತುಂಬಕ್ಕಾಗಲ್ಲ.
ಇದರ ಮೂಲ ಉದ್ದೇಶ ಫುಟ್ಪಾತ್ ಕ್ಲೀನ್ ಮಾಡೋ MG road ಆಗ್ಬೋದು, ಚೇಳೂರು ರೋಡ್ ಆಗ್ಬೋದು, ಕೋಲಾರ ರೋಡ್ ಆಗ್ಬೋದು, ಇವತ್ತಿನ ದಿನ ಡಬಲ್ ರೋಡ್ ಆಗ್ಬೋದು, ಫುಟ್ಪಾತ್ನ ಒತ್ತುವರಿ ಆಗ್ಬೋದು, ನೀವು ಈ ಗಜನ ಸರ್ಕಲ್ ಆಗ್ಬೋದು, ಎಲ್ಲ ಉದ್ದೇಶಗಳು ಫುಟ್ಪಾತ್ ಒತ್ತುವರಿ ತೆರವುಗೊಳಿಸ್ತಾರೆ. ಮೂಲ ಉದ್ದೇಶ ಯಾವುದೇ ರೀತಿಯಲ್ಲಿ ನಗರ ಭಾಗದಲ್ಲಿ ಚಿಂತಾಮಣಿ ಅತ್ಯಂತ ಸ್ವಚ್ಛವಾಗಿದೆ, ಅತ್ಯಂತ ನಗರ ಚಿಂತಾಮಣಿ ಸುಪ್ರಸಿದ್ಧ ಆಗಿದೆ. ಈ ಒಂದು ಕಾರಣಕ್ಕೆ ಬೇರೆ ಊರವರು ಯಾರೇ ಬಂದರೂ ಚಿಂತಾಮಣಿಯಲ್ಲಿ ಟೌನಲ್ಲಿ ಎಂಟ್ರಿ ಕೊಟ್ಟರೆ ಇವತ್ತು ಯಾವ ರೀತಿ ಫುಟ್ಪಾತ್ಗಳಲ್ಲಿ ಗಾಡಿಗಳಿದೆ ಅಂತ ಬೇಸರ ವ್ಯಕ್ತ ಮಾಡ್ಕೊಂಡು ಹೋಗಬಾರ್ದು ಚಿಂತಾಮಣಿಯಿಂದ. ಇವತ್ತು ಮುರುಗಮಲ್ಲ ಸುಪ್ರಸಿದ್ಧ ದೇವಸ್ಥಾನ ದರ್ಗಾ ಇದೆ ಮುರುಗಮಲ್ಲ. ಆ ರೋಡ್ಗೆ ಹೋದಾಗ ಆ ರೋಡಲ್ಲಿ ಹೋಗಿರೋ ಜನ ಬೆಂಗಳೂರಿಂದ ಆಗ್ಬೋದು, ಬಹಳ ಬೇರೆ ಬೇರೆ ರಾಜ್ಯಗಳಿಂದ ಬಂದಾಗ ಆ ರಾಜ್ಯಗಳಲ್ಲಿರೋ ಆ ಜನ ಆ ಸಂಚಾರ ಮಾಡಿದಾಗ ಆ ಒಂದು ವಾರ್ಡ್ ಯಾವುದೋ, ಆ ಒಂದು ರೋಡು ಯಾವುದೋ ಒಂದು ವಾರ್ಡಿಗೆ ಸಂಬಂಧಪಟ್ಟ ರೋಡ್ಗಳಲ್ಲ, ಕೋಲಾರ ರೋಡ್ ಆಗ್ಬೋದು, ಚೇಳೂರು ರೋಡ್ಗಳಾಗ್ಬೋದು, ಮುಖ್ಯ ರಸ್ತೆಗಳಿವು. ಈ ಮುಖ್ಯ ರಸ್ತೆಗಳಲ್ಲಿ ನಾವು ಸ್ವಚ್ಛವಾಗಿ ಕಾಪಾಡ್ಕೊಳ್ಳೋದು ನಮ್ಮ ಜವಾಬ್ದಾರಿ, ನಮ್ಮ ವರ್ತಕರ ಜವಾಬ್ದಾರಿ. ತಾವು ಏನು ಒಂದು 2-3 ತಿಂಗಳು ಈಗ ಸ್ವಯಂ ಪ್ರೇರಿತವಾಗಿ ಎಲ್ಲಾನು ನೀವು ತೆರವುಗೊಳಿಸಿದ್ದೀರಾ. ಸುಮ್ಮನೆ ಬೇರೆಯವರು ಬೇರೆ ಅವಶ್ಯಕತೆವಾಗಿ ಅನವಶ್ಯಕತೆವಾಗಿ ಟೀ ಅಂಗಡಿಗಳ ಹತ್ರ ಕುತ್ಕೊಬೋದು, ಇನ್ನೊಬ್ರು ಹೇಳ್ಕೊಂತ ಇದ್ರೆ ಅಲ್ಲೇ ಹೇಳ್ಕೊಂತ ಇದಾರೆ ಅಂತ ಅಪಪ್ರಚಾರ ಮಾಡ್ತಾ ಇದ್ದಾರೆ ಮಾಧ್ಯಮಗಳಲ್ಲಿ. ಅವ್ರಿಗೆ ನೋವಾಗಿದೆ, ಇವ್ರು ನೋವಾಗಿದ್ರೆ ಖಂಡಿತವಾಗ್ಲೂ ಅದಕ್ಕೆ ಕಾನೂನು ಅನ್ನೋದು ಒಂದು ಇರುತ್ತೆ. ಆ ಕಾನೂನು ರೀತಿಯಲ್ಲಿ ನೀವು ಹೋರಾಟ ಮಾಡಿ. ನಿಮ್ಮ ಒಂದು ಜಾಗ, ನಗರಸಭೆಯ ಒಂದು ಜಾಗ ಬಿಟ್ಟು ಬೇರೆ ಯಾವುದೇ ಒಂದು ಜಾಗವನ್ನು ಒತ್ತುವರಿ ಮಾಡಿ ನಗರಸಭೆಯಿಂದ ಕಮಿಷನರ್ ಆಗ್ಬೋದು, ಏನೇ ಒಂದು ಕೆದಕಿದ್ರು ಅದು ನಿಮಗೆ ನೋವುಂಟಾಗಿದ್ರೆ ನೀವು ಕಾನೂನು ಕ್ರಮ ಇದೆ, ನೀವು ಯಾರಿಗಾದ್ರೂ ಒಂದೇ ಕಮಿಷನರ್ ಮೇಲೆ ಆಗ್ಬೋದು, ಯಾರ ಮೇಲೆ ಆಗ್ಬೋದು, ಕಾನೂನು ಕ್ರಮ ತಗೊಬೋದು. ನೀವು ಕಾನೂನು ಅಡಿಯಲ್ಲಿ ಹೋರಾಟ ಮಾಡಿ ತಪ್ಪಾಗಿದ್ದರೆ. ದಯವಿಟ್ಟು ತಮ್ಮಲ್ಲಿ ಎಲ್ಲ ವರ್ತಕರಲ್ಲಿ ವಿನಂತಿ, ಯಾರೂ ಬೀದಿ ಬೀದಿ ವ್ಯಾಪಾರಸ್ಥರಿಗೆ ಯಾವುದೂ ತೊಂದರೆ ಆಗಲ್ಲ. ತಮ್ಮಲ್ಲಿ ತಮ್ಮ ಅಂಗಡಿಗಳಲ್ಲಿ ಇವತ್ತು ಮುಂದೆ ಫುಟ್ಪಾತ್ ಇಲ್ಲ, ಮೆಟ್ಲಿಲ್ಲ ಅಂತ ನಿಮ್ಗೆ ನೋವಾಗಿರ್ಬೋದು. ನೋಡಿ, ನಗರಸಭೆಯಿಂದ ಈಗಾಗಲೇ DPR ಆಗಿರೋದ್ರಲ್ಲಿ ನಗರ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಈ ಹೋದ ನಗರಸಭೆಯ ಸಾಮಾನ್ಯ ಸಭೆಯಲ್ಲೆಲ್ಲ ಅಪ್ರೂವಲ್ ತೊಗೊಂಡಿರೋದು. ಹಿಂದೆ ಯಾರು ಅಡ್ಮಿನಿಸ್ಟ್ರೇಟರ್, ಪ್ರೆಸಿಡೆಂಟ್, ವೈಸ್ ಪ್ರೆಸಿಡೆಂಟ್ ಇಲ್ದಿದ್ದ ಸಮಯದಲ್ಲಿ DC ಅವರ ಒಂದು ಆದೇಶದ ಮೇರೆಗೆ ಅವರ ಒಂದು ಯೋಜನೆ ಅಡಿಯಲ್ಲಿ ಡಲ್ಟ್ ಅಂತ ಒಂದು ಯೋಜನೆ ಅಡಿಯಲ್ಲಿ ಚಿಂತಾಮಣಿಯಿಂದ ಆ ಏನು RR petrol bunk ಎದುರುಗಡೆ ಇರೋ OT ಕೆರೆಯಿಂದ ಹಿಡಿದು PCR ಕಾಂಪ್ಲೆಕ್ಸ್ವರೆಗೂ 8 ಕೋಟಿ 37 ಲಕ್ಷಕ್ಕೆ ಅನುದಾನ ಆಗಿದೆ ಡಲ್ಟ್ ಇದರಲ್ಲಿ. ಅದು ಒಂಥರ ಅದು ಹೇಗೆ ಬರುತ್ತೆ ಅಂದರೆ ಡಬಲ್ ರೋಡಲ್ಲಿ ತಾವೊಂದು 2-3 ತಿಂಗಳು ನೋಡ್ಬೋದು, ಹೀಗಿರುತ್ತೆ ಆ ಡಬಲ್ ರೋಡ್ ಅನ್ನೋ ಒಂದು ಚಿತ್ರಣ. ಮಧ್ಯದಲ್ಲಿ ಎಲ್ಲ ಹೊಸ ಲೈಟ್ಗಳು ಬರುತ್ತೆ, ಸೈಡ್ಸಲ್ಲಿ ಲೈಟ್ಗಳು, ಸ್ಟ್ರೀಟ್ ಲೈಟ್ಸ್ ಬರುತ್ತೆ, ಕೆಳಗಡೆ ಫುಟ್ಪಾತ್ ಬರುತ್ತೆ. ನಿಮ್ಮ ಅಂಗಡಿಗಳ ಮುಂದೆ ಯಾವ ರೀತಿ ಒಂದು ಪಿಲ್ಲರ್ಸ್ ಬರುತ್ತಂದರೆ 30 ಅಡಿಗೊಂದು ಅಥವಾ 60 ಅಡಿಗೆ ಒಂದು ಈ ಥರ ಒಂದು ಪಿಲ್ಲರ್ಸ್ ಬರುತ್ತೆ. ಬೆಂಗಳೂರು ನಗರ ಮಾಧ್ಯಮ ಭಾಗದಲ್ಲಿ ಏನು ಹಾಕಿದ್ದಾರೆ, ಏನು ಈ ರೀತಿ ಪಿಲ್ಲರ್ಸ್ಗಳು ಹಾಕಿದ್ದಾರೆ, ಈ ರೀತಿ ಹಾಕಿಬಿಟ್ಟು ಇದರ ಮಧ್ಯದಲ್ಲಿ SS ಸ್ಟೀಲಿಂದ ಚೈನ್ಸಿಂದ ಬರುತ್ತೆ. ಇದೆಲ್ಲರೂ 8 ಕೋಟಿ 38 ಲಕ್ಷದಲ್ಲಿ ನಗರ ಅಭಿವೃದ್ಧಿಗೆ ಮಾನ್ಯ ಸಚಿವರು, ಜಿಲ್ಲಾಧಿಕಾರಿಗಳ ಒಂದು ಈ ನಗರಸಭೆಯ ಡಲ್ಟ್ ಯೋಜನೆ ಅಡಿಯಲ್ಲಿ ಟೆಂಡರ್ ಆಗಿದೆ. ಈ ಎಲ್ಲ ಕಾರ್ಯ ನೆಕ್ಸ್ಟ್ ಮಂತು 24ನೇ ತಾರೀಕು ಇದರ ಮುಕ್ತಾಯ ಟೆಂಡರ್ ಮುಗಿಯುವ ದಿನಾಂಕ ಬಂದ್ಬಿಟ್ಟು 24-1-2025ರಂದು ಟೆಂಡರ್ ಡೇಟ್ ಮುಗಿಯುತ್ತೆ. ಈ ಡೇಟ್ ಮುಗಿದ ನಂತರ ಫೆಬ್ರವರಿಯಲ್ಲಿ ಕಾಮಗಾರಿ ಚಾಲನೆ ಆಗುತ್ತೆ. ಇದು ಡಬಲ್ ರೋಡ್ಗೆ ಮಾತ್ರ ಸಂಬಂಧಪಟ್ಟಿದ್ದು. ಮತ್ತೊಮ್ಮೆ ಹೇಳ್ತಿದ್ದು, PCR ಕಾಂಪ್ಲೆಕ್ಸಿಂದ OT ಕೆರೆಗೆ ಮಾತ್ರ ಸಂಬಂಧಪಟ್ಟಿದ್ದು. ಇದನ್ನ ಈ ಕಾರ್ಯ ಈ ಮಾಡಲಲ್ಲಿ ಬರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಟೆಂಡರ್ ಪ್ರೊಸೆಸ್ ಅಲ್ಲಿ ಇರೋದು ನಿಮಗೆ ಆಜಾ ಚೌಕಿಗೆ 1,61,65,000ದಲ್ಲಿ ಅದನ್ನು ಅಭಿವೃದ್ಧಿಪಡಿಸೋಕ್ಕೆ ಮಾನ್ಯ ಸಚಿವರು ಈಗಾಗಲೇ ನಗರ ಡಲ್ಟ್ ಯೋಜನೆಯಲ್ಲಿ ಅದಕ್ಕೂ ಅಪ್ರೂವಲ್ ಟೆಂಡರ್ ಪ್ರೊಸೆಸ್ಸಲ್ಲಿ ಅದೂ ಇದೆ. ವಾಲ್ಮೀಕಿ ವೃತ್ತ, ಬಾಗೇಪಲ್ಲಿ ವೃತ್ತದಲ್ಲಿರುವ ವಾಲ್ಮೀಕಿ ವೃತ್ತಕ್ಕೆ ಸುಮಾರು 1,04,55,000 ರೂಪಾಯಿ ಅದಕ್ಕೂ ಅದನ್ನು ಅದು ಆ ಸರ್ಕಲ್ ಅಭಿವೃದ್ಧಿ ಪಡಿಸೋಕ್ಕೆ ಅದಕ್ಕೂ ಒಂದು DPR ಮಾಡಿದ್ದಾರೆ. ಕೋಲಾರ ಸರ್ಕಲ್ ಇರೋದ್ರಿಂದ ಕೋಲಾರ ವೃತ್ತದಲ್ಲಿ ಕೋಲಾರ ಸರ್ಕಲ್ ಈಗೇನು ಹೊಸದಾಗಿ ಸುಭಾಷ್ ಚಂದ್ರ ಬೋಸ್ ವೃತ್ತ ಅಂತ ಏನು ನಾಮಕರಣ ಆಗಿದೆ, ಆ ನಾಮಕರಣ ಆ ಒಂದು ವೃತ್ತದಕ್ಕೂ ಅದಕ್ಕೂ ಅಭಿವೃದ್ಧಿ ಪಡಕ್ಕೆ ಸಚಿವರು ಅದಕ್ಕೂ ಒಂದು ಡೆಲ್ಟ್ ಇದರಲ್ಲಿ ಯೋಜನೆಯಲ್ಲಿ ಅದಕ್ಕೂ ಒಂದು ಅನುಮೋದನೆ ಪಡೆದಿದ್ದಾರೆ. ಹೀಗಿರುವಾಗ ನೋಡಿ, ದಯವಿಟ್ಟು ಯಾರೇ ಆಗಲಿ, ಈಗ ನಮ್ಮಗಳಿಗೆ ಫುಟ್ಪಾತನ್ನ ತೆರವುಗೊಳಿಸೋಕ್ಕೆ ಕಮಿಷನರ್ ಅದನ್ನ ಮಾಡಿದ್ರು ಇದು ಮಾಡಿದ್ರು ಅಂತಾರೆ. ನೋಡಿ, ನಮ್ಮ ತಾಲೂಕಿನಲ್ಲಿ ನಮ್ಮ ನಗರಸಭೆಗೆ ಎಷ್ಟೋ ಜನ ಪೌರಾಯುಕ್ತರು ಬಂದರು, ಅವ್ರವ್ರ ಕೆಲಸ ಅವ್ರವ್ರು ಮಾಡಿದ್ರು. ಈಗ ಬಂದಿರೋ ಕಮಿಷನರು ಅವರು ಒಂದು ದಿಟ್ಟ ನಿರ್ಧಾರ. ಒಬ್ಬ ಜನಪ್ರತಿನಿಧಿ ಗೆದ್ದ ಮೇಲೆ, ಒಬ್ಬ ಶಾಸಕರು ಗೆದ್ದ ಮೇಲೆ ಅವ್ರದೇ ಆದ ಒಂದು ಕನಸು ಕಂಡಿರ್ತಾರೆ, ನಗರಕ್ಕೆ ಇಷ್ಟೊಂದು ಮಾಡಬೇಕು, ನಾನು ಗೆದ್ದಿರೋದಕ್ಕೆ ನಾನೊಂದು ಸಾರ್ಥಕ ಆಗಬೇಕು, ನಾನೊಂದು ಕೆಲಸ ಮಾಡಬೇಕು ಅನ್ನೋದು ಒಂದು ಅವ್ರ ಕೊಡುಗೆ, ಅವ್ರದ್ದು ಏನಾದರೂ ಒಂದು ಇರಬೇಕು ಅಂತ ಇರ್ತಾರೆ. ಈಗಾಗಲೇ ತಮಗೆ ಗೊತ್ತು ಸಚಿವರು ಎಷ್ಟು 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 ಅನುದಾನಗಳು ತಂದಿದ್ದಾರೆ, ಎಷ್ಟು ಅನುದಾನಗಳು ಇನ್ನು ಮುಂದಿನ ದಿನಗಳಲ್ಲಿ ಬರೋದಿದೆ. ನಾವು ಏನು ಹೇಳ್ತಾ ಹೋಗ್ತಾ ಇದ್ರೆ ನಿಮ್ಮ ಒಂದು ಎಷ್ಟು ಬೇಕಾದ್ರೂ ನಾವು ಹೇಳ್ಬೋದು. ಉದಾಹರಣೆಗೆ ನಾನು ಹೇಳ್ತೀನಿ, ರಾಮಕುಂಟೆಯಲ್ಲಿ ಸಿವಿಲ್ ಬಸ್ ಸ್ಟ್ಯಾಂಡಿಗೆ ರ್ಯಾಂಪ್ಸನ್ನ ಹೊಸ ಹೊಸ ಸಿವಿಲ್ ಬಸ್ ಸ್ಟ್ಯಾಂಡಿಗೆ ಟೆಂಡರ್ ಅಪ್ರೂವಲ್ ಆಗಿದೆ. ID ಸಂಸ್ಥೆಯಲ್ಲಿ ಸ್ಟಾರ್ ಕಾಂಪ್ಲೆಕ್ಸ್ ಮೇಲೆ ಮಾಡೋಕ್ಕೆ 22 ಕೋಟಿ ರೂಪಾಯಿ ಟೆಂಡರ್ ಅನುಮೋದನೆ ಪಡೆದಿದ್ದೀವಿ. ಇದನ್ನ ಏನು ಬೀದಿ ವ್ಯಾಪಾರಸ್ಥರು ಇದ್ದಾರೆ, ಎಲ್ಲರೂ ಯಾರು ಬೀದಿ ವ್ಯಾಪಾರಸ್ಥರು ನಿಜವಾಗ್ಲೂ ಇದ್ದಾರೆ, ಈಗ ಸದ್ಯಕ್ಕೆ ಅವ್ರಿಗೆ ಏನೂ ತೊಂದರೆ ಆಗಲ್ಲ. ನಿಜವಾಗ್ಲೂ ಯಾರ್ಯಾರು ಅಲ್ಲೆಲ್ಲ ಐಡೆಂಟಿಫಿಕೇಶನ್ ಮಾಡಿಬಿಟ್ಟು ಅವರಿಗೆ ಟೆಂಡರ್ ಮುಖಾಂತರ ಇದು ಮಾಡಿ ಅವ್ರ ಸ್ಥಳವನ್ನು ಕೊಟ್ಟು 22 ಕೋಟಿಯಲ್ಲಿ ಏನು ಸ್ಟಾರ್ ಕಾಂಪ್ಲೆಕ್ಸ್ ಕೊಡ್ತಾರೆ ಅಲ್ಲಿ ಸ್ಥಳಾವಕಾಶ ಅವ್ರಿಗೆ ಮಾಡಿಕೊಡ್ತಾರೆ. ಮಲ್ಟಿ ಸ್ಪೆಷಾಲಿಟಿ ಇದೇನು ಇವಾಗ ಡಬಲ್ ರೋಡಲ್ಲಿ ವೆಟರ್ನರಿ ಹಾಸ್ಪಿಟಲ್ ಇದೆ, ಅದ್ರ ಎದುರುಗಡೆ ಏನು ಹಳೆ ತಾಲೂಕು ಆಫೀಸ್ ಸರ್ವೆ ಆಫೀಸ್ ಇದೆ, ಅಲ್ಲಿ ಮಲ್ಟಿ ICU beds ತಮಗೆ ಗೊತ್ತಿರ್ಬೋದು. ಕಳೆದ ತಿಂಗಳಲ್ಲಿ ಚಿಕ್ಕಬಳ್ಳಾಪುರ ಕೆ ಸುಧಾಕರ್ ಅವರು ಇವ್ರಿಗೆ ಇದ್ರ ಬಗ್ಗೆನೇ ಮಾತಿನ ಚಕಮಕಿ ನಡೀತು. ICU beds ಹೊಸ ಮಲ್ಟಿ ಸ್ಪೆಷಲ್ ಹಾಸ್ಪಿಟಲ್ ಗ್ರಾಂಟ್ ಮಾಡಿಸಿದ್ದಾರೆ. ಅದ್ರ ಪಕ್ಕದಲ್ಲಿ ಅಂಬೇಡ್ಕರ್ ಭವನ, ಕಳೆದ ಶಾಸಕರ ಅವಧಿಯಲ್ಲಿ ಒಂದು ರೀತಿಯಲ್ಲಿ ಮಾಡಲ್ ಆಫ್ ಇದರಲ್ಲಿ ಅವರು ಒಂದು 2 ಕೋಟಿಯಲ್ಲಿ ಅವರನ್ನ ಅದನ್ನ ಅಂಬೇಡ್ಕರ್ ಭವನ ಮಾಡ್ಬೇಕಂತ ಅವರು ಪಣ ಇದು ಮಾಡಿದ್ರು. ಈಗ ನಮ್ಮ ಶಾಸಕರು, ನಮ್ಮ ಉಸ್ತುವಾರಿ ಸಚಿವರು ಏನ್ ಮಾಡಿದ್ದಾರೆ ಅದನ್ನ ತಾವೆಲ್ಲ ಒಂದು ಪ್ರೆಸ್ ಮೀಟ್ ಈಗಾಗಲೇ ನೋಡಿದ್ರೆ 8 ಕೋಟಿ ರೂಪಾಯಿ ಈಗ ಏನು ಅಂಬೇಡ್ಕರ್ ಭವನ ಇದೆ, ಹಳೆ DYSP office width ಆಗ್ಬಿಟ್ಟು ಒಳಗಡೆ ಆಡಿಟೋರಿಯಂ ತರ ಬಂದು LED screen ಬಂದು ಒಂಥರ ಒಂದು ಕಲಾಭವನ ಇದ್ದಂಗೆ ಇರಬೇಕು. ಅಂಬೇಡ್ಕರ್ ಅವರು ಎಲ್ಲ ಯಾವುದೇ ಒಂದು ಸಮುದಾಯಕ್ಕೆ ಇರಬಾರ್ದು, ಎಲ್ಲ ಸಮುದಾಯರು ಅದನ್ನು ಉಪಯೋಗಿಸ್ಕೊಬೇಕು ಅನ್ನೋ ಒಂದು ಮಟ್ಟಕ್ಕೆ ಅದನ್ನ ಅವ್ರ ವೇ ಆಫ್ ಥಿಂಕಿಂಗಲ್ಲಿ ಒಂದು ಅವ್ರು ಆ ಒಂದೊಂದು ರೀತಿ ಮಾಡಿದ್ದಾರೆ. ಈ ಥರ ಬಹಳಷ್ಟು ಈಗ ತಮ್ಮೆಲ್ಲರ ಈ ಇಷ್ಟೊಂದು ವರ್ತಕರು ಇಲ್ಲಿ ಡಬಲ್ ರೋಡಲ್ಲಿಂದ ಎಲ್ರಿಗೂ ತೊಂದರೆ ಆಗ್ತದೆ. ನಾನೊಂದು ನಿಮ್ಗೆ ಪ್ರಶ್ನೆ ಕೇಳ್ತೀನಿ. ನಮ್ಮೆಲ್ಲರ ಮಕ್ಕಳು, ನಿಮ್ಮ ಮಕ್ಕಳು ಯಾರೇ ಆಗ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಓದಕ್ಕೆ ಕಳೆದ ವರ್ಷ, ಹೋದ ವರ್ಷದಿಂದ ಅದ್ರ ಹಿಂದೆಗಡೆ ಈಗೇನು ಹೊಸ ಇಂಜಿನಿಯರ್ ಕಾಲೇಜ್ ಆಗಿದೆ, ನಮಗೆ ಈ ಇಂಜಿನಿಯರಿಂಗ್ ಕಾಲೇಜ್ ತಂದುಕೊಟ್ಟ ಕೊಡುಗೆ ಯಾರ್ದಿದೆ? ಮೊನ್ನೆ ಸಚಿವರದೇ ಅಲ್ವಾ? ಆ ಸಚಿವರು ಇಂಜಿನಿಯರಿಂಗ್ ಕಾಲೇಜ್ ತಂದಿದ್ದಕ್ಕೆ ಇವತ್ತು ನಮ್ಮ ಮಕ್ಕಳು, ಬಡವರ ಮಕ್ಕಳು, ನಮ್ಮ ಯಾರೋ ನಮ್ಮ ತಾಲೂಕಿನ ಮಕ್ಕಳು ಬೇರೆ ಊರಿಗೆ ಹೋಗಿ ವಿದ್ಯಾಭ್ಯಾಸ ಮಾಡೋದಕ್ಕಿಂತ ನಮ್ಮ ತಾಲೂಕಿನಲ್ಲಿ ಇರುವ ಇಂಜಿನಿಯರಿಂಗ್ ಕಾಲೇಜಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದಾರಲ್ವಾ?
ಐತಿ.
ಅದನ್ನ ITI college, ಅದನ್ನು ಇಂಜಿನಿಯರಿಂಗ್ ಕಾಲೇಜ್ ಸದ್ಯಕ್ಕೆ ಪಾಲಿಟೆಕ್ನಿಕಲ್ ಶುರು ಮಾಡಿದ್ದಾರೆ. ಹೊಸ ಬಿಲ್ಡಿಂಗು ಕೆರೆ ಪಕ್ಕದಲ್ಲಿರೋ ಆ ಬೆಟ್ಟದ ಮೇಲೆ ಅದನ್ನ ಈಗಾಗಲೇ ಗುದ್ಲಿ ಪೂಜೆ ಮಾಡಿದ್ದಾರೆ, ಕಾಮಗಾರಿ ನಡೀತಾ ಇದೆ.
ನಡೀತಾ ಇದೆ ಕಾಮಗಾರಿ.
ITI ಕಾಲೇಜನ್ನ ಸ್ಥಾಪನೆ ಮಾಡಿದ್ದಾರೆ, ಅದನ್ನ ಕಾಮಗಾರಿ ಶುರು ಮಾಡಿದ್ದಾರೆ. ಕೋಟ್ಯಾಂತರ ರೂಪಾಯಿ ನಾವು ನೋಡಿ ಕುತ್ಕೊಂಡು ಹೇಳ್ಬಿಡ್ಬೋದು, ಇದು ನಾನೆಲ್ಲ ವಿವರಿಸ್ಬಿಟ್ಟೆ ಇದೆ ನಿಮಗೆ, ಇಷ್ಟು ಕೋಟಿ ತಂದವರು, ಇಷ್ಟು ಕೋಟಿ ತಂದವರು. ಈ ಕೋಟಿಗಳು ತರೋ ಹಿಂದೆ ಶ್ರಮ ಎಷ್ಟು, ಒಬ್ಬ ವ್ಯಕ್ತಿಯ ಶ್ರಮ ಎಷ್ಟಿರುತ್ತೆ, ಒಬ್ಬ ವಿದ್ಯಾವಂತನು ಶಾಸಕರಾದ ಮೇಲೆ, ಒಬ್ಬ ಟೆಕ್ನಿಕಲ್ ಪರ್ಸನ್ ಸ್ಟಾರ್ಟ್ ಆದ್ಮೇಲೆ ಆತನ ವೇ ಆಫ್ ಥಿಂಕಿಂಗ್ ಮೇಲೆ ಯಾವ ರೀತಿ ಒಂದು ಡೆವಲಪ್ಮೆಂಟ್ ಮಾಡಬೇಕು ಅಂತ ಆತನ ಪಣ ತಟ್ಟಿರ್ತಾನೆ. ಆ ಒಂದು ಪಣಕ್ಕೆ ನಾವೆಲ್ಲ ಸಾರ್ವಜನಿಕ ಜೀವನದಲ್ಲಿರೋರು ಎಲ್ಲರೂ ಅವ್ರಿಗೆ ಸಹಕಾರ ಕೊಡೋಣ. 2-3 ವರ್ಷ ತಾವು ಚಿಂತಾಮಣಿಯ ಅದೃಷ್ಟವಂತರಾಗ್ತೀರಾ. ಇಲ್ಲಿನ ನಗರ ಭಾಗದ ಜನರು, ತಾಲೂಕಿನ ಜನತೆ ಆಗ್ಬೋದು, ಒಂದು ಮಾಡಲ್ ಆಫ್ ವೇವೇ ಚೇಂಜ್ ಆಗುತ್ತೆ. ಚಿಂತಾಮಣಿ ತಾಲೂಕಿನ ಅಭಿವೃದ್ಧಿ ಕಾಮಗಾರಿಗಳು ಎಲ್ಲ ಸಂಪೂರ್ಣತೆ ಆದ ಮೇಲೆ ಅವ್ರು ಇವತ್ತಿನ ನಾವು ಇವತ್ತೆಲ್ಲ ನಾವು ಹೇಳ್ಬೋದು, ಅವ್ರಿಗೆ ತೊಂದರೆ ಆಗ್ತಿದೆ, ನಮಗೆ ತೊಂದರೆ ಆಗ್ತಿದೆ. ನಿಮಗೆ ತೊಂದರೆ ಆಗ್ತಿರೋದು ತಾತ್ಕಾಲಿಕ 2-3 ತಿಂಗಳಕ್ಕಾಗಿ. ಅದಾದ ಮೇಲೆ ಮುಂದಿನ ದಿನಗಳಲ್ಲಿ ತಾವು ನೋಡಿ ನಗರ ಭಾಗ ಹೇಗಿರುತ್ತೆ. ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೊತೀವಿ, ಯಾರೂ ಸಹ ಬೇಜಾರು ಮಾಡ್ಕೊಬೇಡಿ. ಒಂದು ಅವಕಾಶ ಅವ್ರಿಗೆ ಮನಸ್ಫೂರ್ತಿಯಾಗಿ ತಾವು ಗೆಲ್ಸಿದ್ದೀರಾ, ಅವ್ರಿಗೆ ನೀವು ಅವಕಾಶ ಕೊಡಿ. ಅವಕಾಶ ಕೊಟ್ಟು ಆ ಅಭಿವೃದ್ಧಿಯ ಒಂದು ಸಮಯಾವಕಾಶ ಎಲ್ರಿಗೂ ಬೇಕಾಗುತ್ತೆ. ಕಷ್ಟಪಟ್ಟು ಅವ್ರು ಇಷ್ಟೆಲ್ಲ ಎಲ್ಲ ಕಚೇರಿಗಳು ತಿರುಗಿದು ಆ ಸ್ಕೀಮು, ಈ ಸ್ಕೀಮು, ಆ ಗ್ರ್ಯಾಂಟು, ಈ ಗ್ರ್ಯಾಂಟು ಎಲ್ಲ ತಂದು DPRs ಮಾಡಿ ಗೌರ್ಮೆಂಟಲ್ಲಿ ಅಪ್ರೂವಲ್ಸ್ ತೊಗೊಂಡ್ಬಿಟ್ಟು ಟೆಂಡರ್ ಪ್ರೊಸೆಸ್ ಮಾಡಿಬಿಟ್ಟು ಈಗ ನಗರಸಭೆ ಕಮಿಷನರ್ ಆಗಿರೋದು. ನಿಜವಾಗ್ಲೂ ಹೇಳ್ತೀನಿ, ಇವರೆಲ್ಲ ಇತಿಹಾಸದ ಪುಟಗಳಲ್ಲಿ ಇರ್ತಾರೆ ಅಧಿಕಾರಿಗಳು. DYSP ಅವರು ಆಗಿರ್ಬೋದು, ಚಲಪತಿ ಅವರು ಆಗಿರ್ಬೋದು, ಈಗ ಏನು ಟೌನಿಗೆ ಯಾರ್ಯಾರು ಸಹಕಾರ ಕೊಡ್ತಾರೆ, ತಹಶೀಲ್ದಾರ್ ಅವ್ರು ಆಗ್ಬೋದು, ಇತಿಹಾಸ ಪುಟಗಳಿರ್ತಾರೆ. ಅಲ್ಲಿ ಅವ್ರ ಕಷ್ಟಕ್ಕೆ ನಾವೇನು ಬೆಲೆ ಕಟ್ಟೋದು ಬೇಡವಾ? ನಗರಸಭೆ ಅಧ್ಯಕ್ಷರಾಗ್ಬೋದು, ಉಪಾಧ್ಯಕ್ಷರಾಗ್ಬೋದು, ಕಮಿಷನರ್ ಅವರಾಗ್ಬೋದು, ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಎಲ್ಲ ಪೌರ ಕಾರ್ಮಿಕರು ತಮ್ಮೆಲ್ಲ ಕೆಲಸಗಳು, ವಾರ್ಡ್ಗಳ ಕೆಲಸ ಬಿಟ್ಬಿಟ್ಟು ನಗರ ಭಾಗದಲ್ಲಿರೋ ಮಧ್ಯದಲ್ಲಿರೋ ಫುಟ್ಪಾತ್ ಕ್ಲೀನ್ ಮಾಡೋಕೆ ಅವ್ರು ಕಷ್ಟಪಟ್ಟವರಲ್ಲ. ಅವ್ರು ಯಾವುದೇ ರೀತಿಯಲ್ಲಿ ಅವ್ರು ನಾವು ಶಬಾಷ್ಗಿರಿ ಮಾಡೋದು ಬೇಡವಾ? ಇಂಥ ಅಧಿಕಾರಿಗಳು ಏನೋ ಅವ್ರು ನಮ್ಮ ತಾಲೂಕು ಅವ್ರು ಬಂದಿದ್ದಾರೆ, ಏನೋ ತಾಲೂಕಿನ ನಮ್ಮ ಸಚಿವರು ಹೇಳ್ದಂಗೆ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೆ ಅವರು ಏನೋ ಒಂದೊಂದು ಕೆಲಸ ಮಾಡೋಕ್ಕೆ ಈಗ ನಾನೊಬ್ಬ ಸದಸ್ಯನಾಗಿದ್ದೀನಿ. ನನ್ನ ವಾರ್ಡಲ್ಲಿ ಒಂದು ಸಮಸ್ಯೆ, ಒಂದು ಅಭಿವೃದ್ಧಿ ಕೆಲಸ ಮಾಡಬೇಕಂದ್ರೆ ಕೆಲವರು ಒಳ್ಳೇದಾಗುತ್ತೋ ಕೆಟ್ಟದಾಗುತ್ತೋ ದಿಟ್ಟ ನಿರ್ಣಯ ನಾನು ತಗೊಳ್ಳೇ ತಗೊಬೇಕಾಗುತ್ತೆ. ಆ ನಿರ್ಣಯಗಳು ತಗೊಂಡಾಗ ಸಾರ್ವಜನಿಕ ಜೀವನದಲ್ಲಿರೋ ನಾವು ಒಬ್ರು ತೊಂದರೆ ಆಗ್ತದೆ, ಒಬ್ರು ಅನಾನುಕೂಲ ಆಗ್ತದೆ ಅಲ್ಲ, ಊರಿನ ಸ್ವಚ್ಛತೆ ಬಗ್ಗೆ, ಊರಿನ ಅಭಿವೃದ್ಧಿ ಬಗ್ಗೆ ನಾವು ಯೋಚನೆ ಮಾಡಬೇಕು. ದಯವಿಟ್ಟು ಎಲ್ಲ ವರ್ತಕರಲ್ಲಿ ಕೇಳ್ಕೊಂತೀನಿ. ನೋಡಿ, ಈಗಾಗಲೇ MG ರೋಡ್ದು ಚೇಳೂರು ರೋಡ್ಗೆ ಇನ್ನೂ ಹೋಗೇ ಇಲ್ಲ, ಕೋಲಾರ ರೋಡ್ಗೂ ಹೋಗಿಲ್ಲ, ಬಾಗೇಪಲ್ಲಿ ರೋಡ್ಗೂ ಹೋಗಿಲ್ಲ. ಇಷ್ಟೆಲ್ಲ ಆದ್ರೂ ಅವರು ವಾಲಂಟಿಯರ್ ಅವರೇ ತಗೊಂತಾ ಇದ್ದಾರೆ ಎಲ್ಲರೂ. ಯಾರೂ ಅವ್ರಿಗೇನು ಹೇಳೋ ಅವಶ್ಯಕತೆ ಇಲ್ಲ. ನಾವು ಸಹಕಾರ ಕೊಡಬೇಕು. ಒಳ್ಳೆ ಕಮಿಷನರ್ ಬಂದಿದ್ದಾರೆ, ಒಳ್ಳೆ ಸಚಿವರು ಬಂದವ್ರೆ, ಅವ್ರು ಸಹಕಾರ ಕೊಟ್ಟು ನೋಡೋಣ ನಾವು ಅಂತ ಒಂದು ಅವಕಾಶ ಕೊಡ್ಬೇಕಂತ ಎಲ್ಲರೂ ಅವ್ರು ಹಾಗೆ ಅವರು ಎಲ್ಲರೂ ವಾಲಂಟಿಯರ್ ತಗೊಂತ ಇದ್ದಾರೆ. ನೀವ್ಯಾರು ದಯವಿಟ್ಟು ಬೇರೆ ಅಪಪ್ರಚಾರ ಮಾಡೋದು, ಬೇರೆ ಇದು ರಾಜಕೀಯ ಲಾಭ ಪಡೆಯೋದು ದಯವಿಟ್ಟು ತಗೊಳಕ್ ಹೋಗ್ಬೇಡಿ. 3-4 ತಿಂಗಳು ಡಬಲ್ ರೋಡನ್ನ ಒಂದು ಪಿಕ್ಚರ್ ಬರುತ್ತೆ. ಎಲ್ಲ ಅಂಗಡಿಗಳು ಫುಟ್ಪಾತ್, ನಿಮ್ಮ ನಿಮ್ಮ ಅಂಗಡಿಗಳಲ್ಲಿ ನಿಮಗೆ ವ್ಯಾಪಾರ ಜಾಸ್ತಿ ಆಗುತ್ತೆ. ಫುಟ್ಪಾತ್ಗಳಲ್ಲಿ ಗ್ರಿಲ್ ಹಾಕಿದ ಮೇಲೆ ನಿಮಗೆ ಗೊತ್ತಾಗುತ್ತೆ ನಿಮ್ಮ ವ್ಯಾಪಾರ ಏನು ಹೆಚ್ಚುವರಿ ಆಗುತ್ತೆ, ನಿಮ್ಮ ಅಂಗಡಿಗಳು ಎಷ್ಟು ಸುಸಜ್ಜಿತವಾಗಿರುತ್ತೆ ಅಂತ. ದಯವಿಟ್ಟು ಎಲ್ಲರಿಗೂ ಯಾರೂ ತಮ್ಮ ಆತಂಕ ಪಡಬೇಡ್ರಿ, ಎಲ್ಲಾನು ಒಳ್ಳೇದೇ ಆಗುತ್ತೆ. ದಯವಿಟ್ಟು ದೇವ್ರ ಮೇಲೆ ಭಾರ ಇಟ್ಟು ಎಲ್ಲ ಸಚಿವರು ಗ್ರಾಂಟ್ ತಂದಿದ್ದಾರೆ, ಅದನ್ನ ಸಂಪೂರ್ಣವಾಗಿ ಯುಟಿಲೈಸ್ ಮಾಡೋಣ. ಅದು ಯಾವ ರೀತಿ ಇರುತ್ತೆ ತಾವೆಲ್ಲ ನೋಡೋಣ. ಅದುವರೆಗೂ ತಮ್ಮಲ್ಲಿ ಯಾರೇ ಬೇರೆ ರೀತಿಯಲ್ಲಿ ತಪ್ಪು ಪ್ರಚಾರ ಮಾಡಿದ್ರೆ ಅದಕ್ಕೆ ಕಿವಿ ಕೊಡಬಾರ್ದು ತಮ್ಮಲ್ಲಿ ಮನವಿ ಮಾಡ್ಕೊತೀವಿ. ಬಹುಶಃ ತಮ್ಮೆಲ್ಲರಿಗೂ ಗೊತ್ತು, ಎಲೆಕ್ಷನ್ ಆಗಿದ್ದು ಕಳೆದ ವರ್ಷ 2023ರಲ್ಲಿ. ಲೇಔಟು ಪ್ಲಾನ್ ಅಪ್ರೂವಲ್ ಆಗಿರ್ಬೋದು, ಲೇಔಟ್ ಅಭಿವೃದ್ಧಿ ಪಡಿಸಿರೋದಾಗಿರ್ಬೋದು, ಲೇಔಟ್ ಟೌನ್ ಪ್ಲಾನಿಂಗ್ ಅಪ್ರೂವಲ್ ಆಗಿರ್ಬೋದು, ಯಾವಾಗ ಆಗಿದೆ ಅದನ್ನು ಒಂದ್ಸತಿ ಇದನ್ನು ಯಾರು ಪ್ರಶ್ನೆ ಮಾಡ್ತಾರೋ ಅವರಿಗೆ ಆ ಕಾಪಿಗಳು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಇರುತ್ತೆ, ಟೌನ್ ಪ್ಲಾನಿಂಗ್ ಅಪ್ರೂವಲಲ್ಲೂ ಇರುತ್ತೆ. ದಯವಿಟ್ಟು ಅದನ್ನು ನೋಡಬೇಕು. ಈಗ ಗೆಲ್ಲೇ ಗೆಲ್ತಾರೆ ಅನ್ನೋ ಕಾನ್ಫಿಡೆನ್ಸಲ್ಲಿ ಅದನ್ನೇನು ಮಾಡಿಲ್ಲ. ಅವ್ರ ಸ್ವಂತ ಆಸ್ತಿ ಅವ್ರು ಮಾಡಿದ್ದಾರೆ, ಅವ್ರು ಅಭಿವೃದ್ಧಿ ಪಡಿಸ್ಕೊಂಡಿದ್ದಾರೆ.
ಆಲ್ರೆಡಿ 70-80 ಸೈಟ್
ಮಾಡಿಲ್ಲ, ಅಲ್ಲಿ ಮಾಡಿಲ್ಲ, ಇಲ್ಲಿ ಮಾಡಿಲ್ಲ.
ಅಲ್ಲ, ಕಣ್ಣು ಮುಂದೆ ಕಾಣಿಸುತ್ತೆ.
ಕಣ್ಣು ಮುಂದೆ ಕಾಣೋದಿದ್ರೆ ನಗರಸಭೆ ಅಧ್ಯಕ್ಷರಿಗೆ, ಕಮಿಷನರ್ ಗಮನಕ್ಕೆ ದಯವಿಟ್ಟು ತನ್ನಿ. ಮಾಧ್ಯಮದವರು ತಮ್ಮಲ್ಲಿ ನಾವು ವಿನಂತಿ ಮಾಡ್ಕೊಂತೀವಿ, ಯಾವುದೇ ಆ ರೀತಿಯಲ್ಲಿದ್ರೆ ಕಾನೂನು ವಿರುದ್ಧವಾಗಿ, ಕಾನೂನುಬದ್ಧವಾಗಿರೋದನ್ನ ಬಿಟ್ಟು ಕಾನೂನು ವಿರುದ್ಧವಾಗಿರೋದು ಯಾವುದಾದ್ರೂ ಇವ್ರು ಬಿಟ್ಬಿಟ್ಟು ಬಂದಿದ್ರೆ ದಯವಿಟ್ಟು ನಮ್ಮ ಕಮಿಷನರ್ ಗಮನಕ್ಕೆ ತನ್ನಿ. ನಾವು ನಮ್ಮ ಅಧ್ಯಕ್ಷರ ಸೂಚನೆ ಮೇರೆಗೆ ಅದನ್ನು ದಯವಿಟ್ಟು ತೆರವುಗೊಳಿಸ್ತೀವಿ.
Okay, thank you.